ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ ಹಾಯ್ ಬಂಗಾರಿ, ಏನು ಮಾಡ್ತಾ ಇದೀಯಾ? ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಟೆರೆಸ್ ಮೇಲೆ ಬಂದಿದ್ದೆ, ಗಿಡಕ್ಕೆ ನೀರು ಹಾಕಿ ಹೋಗೋಣ ಅಂತ. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿತ್ತು ಅಂತಂದರೆ ನೋಡಿದಾಗ ತುಂಬಾ ಖುಷಿ ಆಯಿತು. ನಾನು 2-3 ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ದೀಕ್ಷಿ birthday ಕೂಡ, ಜೊತೆಗೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. 3 ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿತ್ಯ birthday ಆದಮೇಲೆ ವ್ಲಾಗ್ ಹಾಕೋದಕ್ಕೇ ಆಗಲಿಲ್ಲ. ನೆಕ್ಸ್ಟ್ ಡೇ ಅಮ್ಮ ಬಂದಿದ್ದರು, ಅಕ್ಕ, ಮಾಮ, ದೊಡ್ಡಮ್ಮ, ಚಿಕ್ಕಪ್ಪ ಎಲ್ಲರೂ ಕೂಡ ಬಂದಿದ್ದರು. ಯಾವುದನ್ನು ಕೂಡ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇವಾಗ ಬೆಳಗ್ಗೆ ತಿಂಡಿ ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅವರೆಕಾಳನ್ನು ಬೇಯಿಸಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ 2 ವಿಷಲ್ ಕೂಗಿಸ್ಕೊಂಡು ನೀರು ಸಪ್ರೇಟ್ ಮಾಡಿ ಅವರೆಕಾಳನ್ನು ಇಟ್ಕೊಂಡಿದ್ದೀನಿ. ಅವರೆಕಾಳು ಚಿತ್ರಾನ್ನ ಯಾವ ರೀತಿಯಾಗಿ ಮಾಡೋದು ಅಂತ ರೆಸಿಪಿ ಶೇರ್ ಮಾಡಿದ್ದೆ. ಅದಕ್ಕೊಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ಅಕ್ಕ ಅವರೆಕಾಯಿನ ಬೇಯಿಸ್ಬಿಟ್ಟು ಹಾಕಿದ್ದೀರಾ ಅಥವಾ ಹಸಿ ಕಾಳನ್ನು ಹಾಗೇ ಹಾಕಿದ್ದೀರಾ ಅಂತ. ಹಸಿ ಕಾಳು ಹಾಕಿದರೆ ಅದು ಒಗ್ಗರಣೆಯಲ್ಲಿ ಮಾಗೋದಿಲ್ಲ, ಟೇಸ್ಟ್ ಕೂಡ ಚೆನ್ನಾಗಿ ಬರೋದಿಲ್ಲ. ನಾನು ಕುಕ್ಕರಲ್ಲಿ 2 ವಿಷಲ್ ಕೂಗಿಸ್ಕೊಂಡಿರ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊಂಡು ರಸ ಸಪ್ರೇಟ್ ಮಾಡಿ ಕಾಳುಗಳನ್ನು ಮಾತ್ರ ಹಾಕ್ತೀನಿ. ಆ ರೀತಿ ಮಾಡೋದ್ರಿಂದ ಕಾಳು ಚೆನ್ನಾಗಿ ಬೇಯುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪಿಟ್ಟಿಗೂ ಅಷ್ಟೇ ಒಗ್ಗರಣೆ ಎಲ್ಲ ಆದಮೇಲೆ ನೀರು ಹಾಕಿ ಅದನ್ನು ಕಾಯೋದಕ್ಕಿಟ್ಟಿದ್ದೆ. ನೀರು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಅವರೆಕಾಳನ್ನು ಹಾಕಿ, ಹಸಿಕಾಯಿ ತುರಿ ಹಾಕಿ, ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಉಪ್ಪಿಟ್ಟು ಎಲ್ರಿಗೂ ಗೊತ್ತು ಯಾವ ರೀತಿಯಾಗಿ ಮಾಡೋದು ಅಂತ. ಇವತ್ತು ತರಕಾರಿ ಏನೂ ಹಾಕಿಲ್ಲ, ಬರೀ ಈರುಳ್ಳಿ, ಟೊಮೊಟೊ, ಅವರೆಕಾಳು ಇಷ್ಟನ್ನೇ ಹಾಕಿ ಮಾಡ್ತಾ ಇದ್ದೀನಿ.
ಹಾಯ್ ಬಂಗಾರಿ, ಏನು ಮಾಡ್ತಾ ಇದೀಯಾ?
I
ಎಲ್ಲೆಲ್ಲಿ ಎಲ್ಲ ಕುತ್ಕೊಂಡು ಹೋಮ್ವರ್ಕ್ ಬರೀತಾಳೆ. ಒಳಗೆ ಕುತ್ಕೊಂಡು ಬರಿತಾ ಇದ್ಲು. ನೆಲ ಒರೆಸ್ಬೇಕು ಅಂತ ಆಚೆ ಕಳ್ಸಿದ್ಕೆ ಇಲ್ಲಿ ಬಂದು ಸೈಕಲ್ ಮೇಲೆ ಕುತ್ಕೊಂಡು ಬರಿತಾ ಇರೋದು. ಏನು ಬರಿತಾ ಇದೆಯಾ?
ಸಾಮಗ್ರಿ.
ಹಾಂ,
ಸಾಮಗ್ರಿ ಬೈತೀವಿ.
ಜೋರಾಗಿ ಹೇಳು, ಕೇಳಿಸ್ತಾ ಇಲ್ಲ ನನಗೆ.
ಸಾಮಗ್ರಿ ಬಡಿತೇರಿ.
ಸಾಮಾನು ಬರಿತಾ ಇದೆಯಾ? ದಿನಸಿ ರೇಷನ್ ತರಕ್ಕೆ ಲಿಸ್ಟ್ ಮಾಡ್ತಾ ಇದೀಯಾ ನೀನು? ಏನೇನು ಬರ್ತೀಯಾ ಹೇಳು, ಹೇಳವ, ಏನೇನು ಬರ್ತೀಯಾ?
ಸೋಪ್ಗಳು.
ಸೋಪ್ಗಳು. ಹ್ಞೂ.
ಆಮೇಲೆ ಸಾಮಾನುಗಳು.
ಹಾಂ, ಏನೇನು ಹೇಳು, ಸಾಮಾನು ಏನೇನು ಹೇಳು.
ತರಕಾರಿ, ಕ್ಯಾರೆಟು.
ಹಾಂ, ತರಕಾರಿ, ಕ್ಯಾರೆಟು.
ಬೀಸ.
ಹಾಂ, ಬೀನ್ಸ್.
ಬೀಸ್.
ಆಮೇಲೆ?
ಕಡಬೀಜ.
ಕಡಲೆ ಬೀಜ, ಆಮೇಲೆ?
ಕಡ್ಡೆ.
ಕಡಲೆ. ಬರಿ ಬರಿ.
ಎಷ್ಟೇ ಆಕ್ಟಿವಾಗಿ ಕೆಲಸ ಮಾಡಬೇಕು ಅಂದ್ರೂ ಆಗ್ತಾಯಿಲ್ಲ. ನನ್ನ ಫೇಸ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಡಲ್ ಆಗಿದೆ ಅಂತ. ಆವಾಗ ನನಗೇನು ಅನಿಸ್ತಾ ಇರಲಿಲ್ಲ, ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅನಿಸ್ತಾ ಇತ್ತು, ಇದೇನು ಇಷ್ಟೊಂದು ಡಲ್ ಆಗಿದ್ದೀನಲ್ಲ ಅಂತ. ಯಾಕೋ ತಲೆನೋವು ನಾನು ಬಿಟ್ಟು ಹೋಗ್ತಾನೆ ಇಲ್ಲ, ಬಿಟ್ಟು ಹೋಗಲ್ಲ ಅಂತ ಇದೆ. ಸ್ವಲ್ಪ ಬಾಡಿ ಪೇಯ್ನ್ ಕೂಡ ಇತ್ತು, ಹಾಗಾಗಿ ಮುಖದಲ್ಲಿ ಆ ನಗೆನೇ ಇಲ್ಲ, ಸ್ವಲ್ಪ ಡಲ್ ಆಗಿದೆ. ನಾಳೆ ಊರಿಗೆ ಹೋಗಬೇಕು, ಹಾಗಾಗಿ ಇವತ್ತು ಯಾವುದೆಲ್ಲ ಬಟ್ಟೆ ವಾಶ್ ಮಾಡೋದಿತ್ತು ಎಲ್ಲದನ್ನು ಕೂಡ ವಾಶ್ ಮಾಡಿ ಇವಾಗ ಒಣಗಾಕ್ತಾ ಇದ್ದೀನಿ. ಇವಾಗ ಮನೆ ಮುಂದೆ ಕಟ್ಟಿರೋದು ಬೆನಿಫಿಟ್ ಏನಂತಂದರೆ, ಒಂದೇ ದಿನಕ್ಕೆ ಅಂದರೆ ಒಂದು ಅರ್ಧ ದಿನಕ್ಕೆ ಬೆಳಗ್ಗೆ ಹಾಕ್ಬಿಟ್ರೆ ಸಂಜೆ ಅಷ್ಟರಲ್ಲೆಲ್ಲ ಪೂರ್ತಿಯಾಗಿ ಬಟ್ಟೆ ಡ್ರೈ ಆಗುತ್ತೆ, ಎಲ್ಲ ನೀಟಾಗಿ ಒಣಗುತ್ತೆ. ಬಿಸಿಲಲ್ಲಿ ಹಾಕೋದ್ರಿಂದ ಬಟ್ಟೆನೂ ಕೂಡ ಚೆನ್ನಾಗಿ ಒಣಗುತ್ತೆ. ಚೆನ್ನಾಗಿ ಒಣಗಿಲ್ಲ ಅಂತಂದರೆ ಬಟ್ಟೆ ಸ್ಮೆಲ್ ಬಂದಂಗೆ ಆಗುತ್ತೆ. ಹಾಗಾಗಿ ಎಲ್ಲ ಬಟ್ಟೆಗಳನ್ನು ಕೂಡ ಇವಾಗ ತೊಳೆದು ಹಾಕಿದ್ದೀನಿ. ನಾಳೆ ಊರಿಗೆ ಹೋಗೋ ಅಷ್ಟರಲ್ಲಿ ತೆಗೆದು ಮಡಚಿಟ್ಟು ಫೋಲ್ಡ್ ಮಾಡಿ ಎತ್ತಿಟ್ಟೋದ್ರೆ ಎಲ್ಲದೂ ಸರಿ ಹೋಗುತ್ತೆ ಅಂತ. ಹಾಗೆಯೇ ಊರಿಗೆ ಹೋಗ್ತೀವಿ ಅಂದರೆ ಸಡನ್ನಾಗಿ ಹೋಗೋದಕ್ಕಾಗೋದಿಲ್ಲ. ಮನೆಯೆಲ್ಲ ಒಂದು ಸಲ ಕ್ಲೀನ್ ಮಾಡಿ ನೆಲ ಒರೆಸಿ ಎಲ್ಲದೂ ಕೂಡ ಕೆಲಸ ಮುಗಿಸಿ ಹೋಗ್ತೀವಲ್ಲ, ಅದೇ ರೀತಿಯಾಗಿ ಕೂಡ ನಾನು ಬಟ್ಟೆ ಯಾವುದನ್ನು ಕೂಡ ಬಿಟ್ಟು ಹೋಗೋದಿಲ್ಲ, ಎಲ್ಲ ತೊಳೆದು ವಾಶ್ ಮಾಡಿ ಹೋಗ್ತೀನಿ. ನಾನು ಬರೋ ಅಷ್ಟರಲ್ಲಿ 2 ದಿನ ಇರ್ತೀನಿ ಅಂತಂದರೆ ನಾನು ಬರೋ ಅಷ್ಟರಲ್ಲಿ ಮತ್ತೆ ಬಟ್ಟೆ ಆಗಿರುತ್ತೆ. ಆವಾಗ ಮತ್ತೆ ಇನ್ನೊಂದು ಸಲ ವಾಶ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಯಾವುದೇ ಬಟ್ಟೆಗಳನ್ನು ಬಿಟ್ಟಿಲ್ಲ, ಎಲ್ಲದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಫೋಲ್ಡ್ ಮಾಡಿ ಎತ್ತಿಟ್ಟೋದ್ರೆ ಮನೆ ಕ್ಲೀನಾಗಿರುತ್ತೆ ಅಂತ. ಬಟ್ಟೆ ಎಲ್ಲ ನೀಟಾಗಿ ಒಣಗಾಕ್ತೆ. ಹೊಸ ಶರ್ಟ್ಗಳು, ಪ್ಯಾಂಟ್ಗಳಾಗಿರ್ಬೋದು ಯಾವುದನ್ನು ಕೂಡ ಉಲ್ಟಾ ಫೋಲ್ಡ್ ಮಾಡಿರಲಿಲ್ಲ, ಅದೇ ರೀತಿಯಾಗಿ ಹಾಗೆಯೇ ಒಣಗಾಕಿದ್ದೆ. ಬಿಸಿಲು ಡೈರೆಕ್ಟಾಗಿ ಬೀಳೋದ್ರಿಂದ ಕಲರ್ ಶೇಡ್ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಮೇಲ್ಗಡೆ ಫೋಲ್ಡ್ ಮಾಡಿಲ್ಲ ಅಂತಂದರೆ ಇನ್ನೊಂದು ಪಂಜೆನ ಅಥವಾ ಏನಾದರೂ ಬಟ್ಟೆ ವೇಲ್ ಅಥವಾ ಆ ಥರ ಹಾಕ್ತೀನಿ, ಆವಾಗ ಕಲರ್ ಶೇಡ್ ಆಗೋದಿಲ್ಲ. ಬಿಂದಿಗೆ ಗಿಡ ತುಂಬ ಜನಕ್ಕೆ ಗೊತ್ತು, ಇದು ಈಸಿಯಾಗಿ ಬೆಳೆಯುತ್ತೆ. ಒಂದು ಸಲ ಹಾಕ್ಸಿದ್ರೆ ಈ ಗಿಡ ಹೋಗ್ಸೋದೇ ಕಷ್ಟ, ಯಾಕೆಂದರೆ ಅದ್ರ ಬೀಜಗಳು ಕೆಳಗೆ ಬಿದ್ದಿರುತ್ತಲ್ಲ, ಮತ್ತೆ ಚೆಂದ ಗಿಡಗಳು ಬರುತ್ತೆ. ನಾನು ಹಾಕಿ ತುಂಬ ದಿನ ಆಯಿತು, ಅಂದರೆ 1-2 ವರ್ಷನೇ ಆಗಿದೆ. ಆವಾಗಿಂದನೂ ಕೂಡ ಗಿಡ ಹೋಗ್ತಾನೆ ಇಲ್ಲ. ಇವಾಗ ಈ ಗಿಡ ಪೂರ್ತಿಯಾಗಿ ವಯಸ್ಸಾಗಿದೆ, ಹಾಗಾಗಿ ಕಟ್ ಮಾಡಿ ತೆಗಿತೀನಿ. ಅಕ್ಕನಿಗೆ ಸ್ವಲ್ಪ ಬೀಜಗಳು ಬೇಕಿತ್ತಂತೆ ಕಾಳುಗಳೆದ್ರದ್ದು ಹಾಕೋದಕ್ಕೆ, ಹಾಗಾಗಿ ತರೋದಕ್ಕೆ ಹೇಳಿದರು. ಅಕ್ಕನಿಗೋಸ್ಕರ ಕಾಳುಗಳನ್ನೆಲ್ಲ ಫಸ್ಟಲ್ಲೇ ಕಿತ್ತಿಟ್ಕೊಳ್ತಾ ಇದ್ದೀನಿ, ಮರೆತು ಹೋಗುತ್ತೆ ಅಂತ. ನಂತರ ಈ ಗಿಡನ ಕಿತ್ತಾಕ್ತೀನಿ. ನೀವು ಮುಂಚೆ ಎಲ್ಲ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ, ಎಷ್ಟು ಚೆನ್ನಾಗಿ ಹೂ ಬಿಡುತ್ತೆ ಅಂತ. ಗಿಡ ತುಂಬ ಹೂವಿರುತ್ತೆ. ಇಂಥದ್ದೊಂದು ಗಿಡ ಇದ್ದರೆ ಮನೆಗಂತೂ ಪೂಜೆಗೆ ಯಾವಾಗಲೂ ಹೂ ಸಿಗುತ್ತೆ. ಸಣ್ಣ ಹೂವು ಬೇಕಾಗುತ್ತಲ್ಲ, ಇದೊಂದು ಗಿಡ ಇದ್ದರೆ ಸಾಕು, ಚೆನ್ನಾಗಿ ಸಿಗುತ್ತೆ. ಇದು ಪೂರ್ತಿಯಾಗಿ ವಯಸ್ಸಾಗಿದೆ, ಹಾಗಾಗಿ ಬೀಜನೆಲ್ಲ ತೆಗೆದು ಇದರಲ್ಲಿ ಗಿಡನ ಕಿತ್ತಾಕ್ತೀನಿ. ನಾನು ಸ್ವಲ್ಪ ಇಟ್ಕೊಳ್ತೀನಿ, ಅಕ್ಕನಿಗೆ ಸ್ವಲ್ಪ ಕೊಡ್ತೀನಿ. ಒಂದೇ ಒಂದು ಅದರಲ್ಲಿ ಹಾಕಿದರೆ ಸಾಕು, ಒಂದು ಗಿಡ ಬಂದ್ಬಿಡುತ್ತೆ. ತುಂಬಾ ಇದೆ, ಎಷ್ಟೊಂದು ಇತ್ತು ಅಂದರೆ ಅಷ್ಟೊಂದೆಲ್ಲ ನಾನು ತೆಗಿಲಿಲ್ಲ. ಹಾಗೆ ನಿತ್ಯ ಗುಲಾಬಿ ಬೀಜಗಳನ್ನು ತೊಗೊಂಡು ಬಂದಿದ್ದರು, ಸ್ಕೂಲಲ್ಲಿ ಮಾರೋದಕ್ಕೆ ಬಂದಿದ್ರಂತೆ. ನನಗೆ ಇದು ಹಾಕಿದರೆ ಗಿಡ ಬರುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಯೂಟ್ಯೂಬಲ್ಲೆಲ್ಲ ಒಂದು ಸಲ ಸರ್ಚ್ ಮಾಡಿ ನೋಡಿದೆ, ತುಂಬ ಜನ ಹಾಕ್ತಾರೆ. ಅವಾಗ ಗೊತ್ತಾಯಿತು, ಓ ಇದನ್ನು ಹಾಕಿದ್ರೂ ಬರುತ್ತೆ ಅಂತ. ಹಾಗಾಗಿ ಯಾವ ಕಲ್ಲರು ಏನೂ ಗೊತ್ತಿಲ್ಲ, ನನಗೋಸ್ಕರ ಗಿಡ ಹಾಕೋದು ಇಷ್ಟ ಅಂತ ನಿತ್ಯ ಸ್ಕೂಲಿಂದ ತೊಗೊಂಡು ಬಂದಿದ್ರು. ಅಲ್ಲಿ ಮಾರೋದಕ್ಕೆ ಬಂದಿದ್ರಂತೆ. ಯಾವ ಥರ ಕಲ್ಲರ್ ಆಗಿರ್ಬೋದು, ಯಾವ ಥರ ಹೂವು ಏನೂ ಗೊತ್ತಿಲ್ಲ, ಅಥವಾ ಈ ಬೀಜಗಳನ್ನು ಹಾಕಿದರೆ ಗಿಡ ಬರುತ್ತಾ ಅನ್ನೋದೇ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ.
ನೋಡೋಣ, ಒಂದು ಸ್ವಲ್ಪ ದಿನ ಹಾಕಿ ನೀರು ಹಾಕ್ತೀನಿ, ಹೇಗೆ ಬರುತ್ತೆ ಮುಂದಿನ ವ್ಲಾಗ್ಗಳಲ್ಲಿ ಚಿಗುರು ಬರುತ್ತಾ ಅಥವಾ ಇದೆಲ್ಲ ಸುಳ್ಳಾಗಿ ಮಾರ್ತಾ ಇದ್ದಾರೆ, ದುಡ್ಡಿಗೋಸ್ಕರ ಮಾರ್ತಾ ಇದ್ದಾರೆ ಏನು ಅಂತ ಗೊತ್ತಿಲ್ಲ. ಮುಂದೆ ಬಂದಮೇಲೆ ಅದನ್ನು ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ, ಗಿಡ ಬಂತಾ ಅಥವಾ ಅದು ಸುಳ್ಳು ಅಥವಾ ಫೇಕ್ ಅಂತನ ಗೊತ್ತಾಗುತ್ತೆ. ಹಾಗೆ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಳು ಸೊಪ್ಪು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಹೊಲದ ಸೊಪ್ಪು, ಇದಕ್ಕೆ ಯಾವುದೇ ಔಷಧಿ ಗೊಬ್ಬರ ಏನನ್ನೂ ಕೂಡ ಹಾಕಿರೋದಿಲ್ಲ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಒಗ್ಗರಣೆ ಎಲ್ಲ ಮಾಡ್ಕೊಂಡಾದಮೇಲೆ ಅದಕ್ಕೆ ಟೊಮೊಟೊ ಹಾಕಿ ಇವಾಗ ಹಸಿ ಅವರೆಕಾಳು ಸೊಪ್ಪನ್ನು ಕಟ್ ಮಾಡಿ ತೊಳೆದು ಹಾಕ್ತಾಯಿದ್ದೀನಿ. ನೀರು ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ 2 ವಿಷಲ್ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ಖಾರ ರುಬ್ಕೊಳ್ತೀನಿ. ಅದಕ್ಕೆ ಈರುಳ್ಳಿ, ಬೇಯಿಸಿರುವಂತಹ ಸೊಪ್ಪು, ಕಾಳು, ಧನಿಯಾ ಪುಡಿ, ಖಾರದ ಪುಡಿ, ಕಾಯಿ ತುರಿ, ಸ್ವಲ್ಪ ನೀರು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಇವಾಗ ಅದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ನಿಮಗಿನ್ನೂ ಸ್ವಲ್ಪ ಎಕ್ಸ್ಟ್ರಾ ಹುಳಿ ಬೇಕಂತಂದರೆ ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕ್ಬಹುದು, ಅಥವಾ ಟೊಮೊಟೊ ಹಾಕಿರ್ತೀವಲ್ಲ ಅಷ್ಟೇ ಕೂಡ ಸಾಕಾಗುತ್ತೆ. ಸೊಪ್ಪಿನ ಸಾಂಬಾರು ಮಾಡಿದ ಮೇಲೆ ಮುದ್ದೆ ಇರಲೇಬೇಕಲ್ವ, ಮುದ್ದೆ ಮಾಡಿದೆ, ಜೊತೆಗೆ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಇವತ್ತು ದೀಕ್ಷಿ ಬರ್ತಡೇ, ನಾನು ಯೂಟ್ಯೂಬಲ್ಲಿ ಪೋಸ್ಟ್ ಕೂಡ ಹಾಕಿದ್ದೆ. ಅದನ್ನು ನೋಡಿ ಕೆಲವರು ಕಮೆಂಟ್ ಕೂಡ ಹಾಕಿದ್ರಿ. Thank you so much wish ಮಾಡಿದಂತಹ ಎಲ್ರಿಗೂ ಕೂಡ thank you. ನಾನು ನಿತ್ಯ ಹುಟ್ಟಿದಾಗ ಎಷ್ಟು ಖುಷಿಯಾಗಿದ್ದೆ, ಅವಳನ್ನ ಇನ್ನೂ ತೋರಿಸಿರ್ಲಿಲ್ವಲ್ಲ, ಆವಾಗ ಎಷ್ಟು ಕ್ಯೂರಿಯಾಸಿಟಿಯಿಂದ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೆ. ಅಷ್ಟೇ ಆಸೆಯಿಂದ ದೀಕ್ಷೆ ಹುಟ್ಟಿದಾಗ್ಲೂ ಕೂಡ ನಾನು ಅವನಿಗೋಸ್ಕರ ಡಾಕ್ಟ್ರು ತೋರಿಸೋವರೆಗೂ ವೆಯ್ಟ್ ಮಾಡ್ತಾ ಇದ್ದೆ. ನಾನು ನಿತ್ಯನ ಎಷ್ಟು ಇಷ್ಟಪಡ್ತಾಯಿದ್ದೆ, ದೀಕ್ಷೆನೂ ಅಷ್ಟೇ ಇಷ್ಟಪಡ್ತೀನಿ. ಆ ಲಡ್ಡು ಅಂತ ಕೇಳಬೇಡಿ, ಯಾಕೆಂದರೆ ಆ ದೀಕ್ಷೆ ಹುಟ್ಟಿದಾಗ ಲಡ್ಡು ಇರಲಿಲ್ಲ. ನಾನು ನಿತ್ಯನ ಸಣ್ಣಳಿದ್ದಾಗಿಂದ ಇಲ್ಲಿವರೆಗೂ ಯಾವಾಗಲೂ ಕೂಡ ಬಿಟ್ಟಿದ್ದಿದ್ದೇ ಇಲ್ಲ. ಆದರೆ ದೀಕ್ಷೆ ಹುಟ್ಟಿದಾಗ ಹಾಸ್ಪಿಟ್ಲಲ್ಲಿ ಅವನನ್ನು ನೋಡ್ಕೊಳ್ಬೇಕು ಅಂತ ನಿತ್ಯನ ಅಮ್ಮನ ಮನೇಲಿ 2 ದಿನ ಬಿಟ್ಟು ದೀಕ್ಷೆ ಅಕ್ಕನ ಜೊತೆ ಹಾಸ್ಪಿಟಲಲ್ಲಿದ್ದೆ. ಬೆಸ್ಟ್ ಮೂಮೆಂಟ್ ಅಂತ ಅನಿಸುತ್ತೆ. ನೋಡೋದಕ್ಕೆ ಸಣ್ಣದಾಗಿದ್ದ, ಅಂದರೆ ತುಂಬ ಕ್ಯೂಟಾಗಿದ್ದ, ವೈಟ್ ಇದ್ದ, ತುಂಬ ಚೆನ್ನಾಗಿದ್ದ. ಆದರೆ ವೆಯ್ಟ್ ಸ್ವಲ್ಪ ಕಡಿಮೆ ಇತ್ತು, ಗೊಂಬೆ ಥರ ಇದ್ದ. ನಾನು ಪ್ರತಿ ಸಲ ನಮ್ಮೂರಿಗೆ ಬಂದು, ಅಂದರೆ ಹಸ್ಬೆಂಡ್ ಊರಿಗೆ ಬಂದು ವಾಪಸ್ ಅಮ್ಮನ ಊರಿಗೆ ಹೋಗೋ ಅಷ್ಟರಲ್ಲಿ ಪ್ರತಿ ಸಲನೂ ಕೂಡ ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿರೋನು, ಅಂದರೆ ತಿಂಗಳ ತಿಂಗಳ ಕಳೆದಂಗೆ ಚೇಂಜ್ ಆಗ್ತಾ ಇರೋನು. ತುಂಬ ಮೆಮೊರೀಸ್ ಇದೆ. ಒಂದೊಂದು ಫೋಟೋ ನೋಡಿದಾಗಲೂ ಕೂಡ ಒಂದೊಂದು ನೆನಪಾಗುತ್ತೆ. ಸಿಕ್ಕಾಪಟ್ಟೆ ಖುಷಿ ಇದೆ. ಎರಡನೇ ಮೊಮ್ಮಗ ನಮ್ಮ ಮನೆಗೆ ಅವನು. ತುಂಬ ಖುಷಿಯಿಂದ welcome ಮಾಡಿದ್ವಿ. ಓವರ್ ಆಕ್ಟಿವ್ ಅಂತಲೇ ಹೇಳ್ಬೋದು. ತುಂಬ ತರಲೆ ಇದ್ದಾನೆ. ಹಿಡಿಯೋದು ಸಣ್ಣದ್ರಿಂದನೂ ಕೂಡ ಅವ್ನು ತುಂಬ ಕಷ್ಟ ಇತ್ತು. ಒಂದತ್ರ ನಿಲ್ಲೋದಿಲ್ಲ, ಒಂದತ್ರ ಕೂರೋದಿಲ್ಲ. ನಿತ್ಯ ಲಡ್ಡು ಕಂಪೇರ್ ಮಾಡಿದರೆ ಡೇಟ್ ಅಪೋಸಿಟ್ ಅಂತ ಹೇಳ್ಬೋದು. ಒಂದು ನಿಮಿಷ ಕಣ್ಣು ಬಿಟ್ಟು ತಿರುಗೋ ಅಷ್ಟರಲ್ಲಿ ಎಲ್ಲಾದ್ರೂ ಓಡೋಗ್ಬಿಟ್ಟಿರ್ತಾನೆ, ಅಷ್ಟು ತರಲೆ ಇದ್ದಾನೆ. ಈ ಫೋಟೋ ನೋಡಿ ಹೇಗಿದೆ ಅಂತ. ನಿತ್ಯ ಇದು ಎಷ್ಟು ಚಿಕ್ಕದಿದು.
ದೀಕ್ಷೆಗೂ ನಿತ್ಯಗೂ 3 ವರ್ಷ ಗ್ಯಾಪ್ ಇದೆ. ಅವಳು ಫಸ್ಟು ಟೈಮ್ ದೀಕ್ಷೆ ಅದನ್ನು ಎತ್ಕೊಂಡಿದ್ದದು. ನಾನು ನಂಬಿರುವಂತಹ ರಾಯರು ಆಗಿರ್ಬೋದು, ದೇವರೇ ಆಗಿರ್ಬೋದು, ದೀಕ್ಷೆಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ನೆಮ್ಮದಿ ಜೀವನ ಕೊಟ್ಟು, ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಪ್ರತಿ ಸಲ ಊರಿಗೆ ಹೋಗಿ ವಾಪಸ್ ಅವನು ಬಿಟ್ಟು ನಮ್ಮೂರಿಗೆ ಬರಬೇಕಾದ್ರೆ ಪ್ರತಿ ಸಲನೂ ಅಳ್ತಾ ಬರ್ತಾಯಿದ್ದೆ, ಕಣ್ಣಲ್ಲಿ ಪ್ರತಿ ಸಲನೂ ನೀರಿರೋದು. ಅಷ್ಟು ಇಷ್ಟಪಡ್ತಾ ಇದ್ದೆ ಅವನ್ನ. ಈಗಲೂ ಕೂಡ ಅಷ್ಟೇ ಇಷ್ಟಪಡ್ತೀನಿ. ಒಂದೊಂದು ಫೋಟೋ ನೋಡಿದ್ರೂ ಅವತ್ತಿನ ದಿನ ಎಲ್ಲ ನೆನಪಾಗುತ್ತೆ. ತುಂಬಾ ನೆನಪುಗಳು ಬರ್ತಾಯಿತ್ತು ಎಡಿಟ್ ಮಾಡಬೇಕಾದ್ರೂ ಕೂಡ. ಇದು ಅಕ್ಕ ಹುಡುಗಿ ಡ್ರೆಸ್ ಹಾಕಿ ದೀಕ್ಷೆಗೆ ಫೋಟೋ ತೆಗೆದಿದ್ದು, ಅದರಲ್ಲೂ ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಆವಾಗಿನೂ ಲಡ್ಡು ಇರಲಿಲ್ಲ, ಜಾಸ್ತಿ ಫೋಟೋಸ್ ಇದ್ದಿದ್ದೆ ದೀಕ್ಷೆದು ಮತ್ತು ನಿತ್ಯದು. ಒಂದೊಂದು ಫೋಟೋಸು ಕೂಡ ತುಂಬಾ ಖುಷಿ ಕೊಡುತ್ತೆ. ಹಾಗೆ ಈ ಫೋಟೋ ನೋಡಿ, ನಿತ್ಯ ಆವಾಗಿನಿಂದನೂ ಕೂಡ ತರಲೆ ಅಂತ ಹೇಳ್ಬೋದು. ಅವಳು ಇನ್ನೂ ಆ ದೀಕ್ಷೆ ಕೂರಿಸ್ಕೊಂಡು ಸೈಕಲಲ್ಲಿ ತಳ್ಳಬೇಕಿತ್ತು, ಆದರೆ ಅವಳೇ ಸೈಕಲ್ ಹೊಡಿತೀನಿ ನೀನು ತಳ್ಳು ಅಂತ ದೀಕ್ಷೆ ಕೈಲಿ ತಳ್ಳಿಸ್ಕೊಳ್ತಾ ಇರೋದು. ಒಂದೊಂದು ಫೋಟೋನ ತುಂಬಾ ನೆನಪುಗಳನ್ನು ತಂದು ಕೊಡ್ತಾ ಇದೆ. ಇವ್ರ ಬಾಂಡಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಕೊನೆವರೆಗೂ ಇದೇ ರೀತಿಯಾಗಿ ಅಕ್ಕ ತಮ್ಮನ ಬಾಂಡಿಂಗ್ ಆಗಿರ್ಬೋದು, ಅಣ್ಣ ತಂಗಿಯ ಬಾಂಡಿಂಗ್ ಆಗಿರ್ಬೋದು ಚೆನ್ನಾಗಿರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹ್ಯಾಪಿ ಬರ್ತ್ಡೇ ದೀಕ್ಷಿ. ರಾಯರು ನಿನಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿ ಜೀವನ ಕೊಟ್ಟು, ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಏಕಾದಶಿ ಇದ್ದಿದ್ದರಿಂದ ರಾಯರಿಗೇನು ಹೂ ಮುಡಿಸೋ ಆಗಿಲ್ಲ, ನಮ್ಮ ಗಿಡದಲ್ಲೇ ಕನಕಾಂಬರ ಹೂ ಬಿಟ್ಟಿತ್ತು.
ಹಾಗೆ ತುಳಸಿ ಸಿಕ್ಕಿತ್ತು, ತುಳಸಿ ಕಟ್ಟಿಡ್ತಾ ಇದ್ದೀನಿ. ಜೊತೆಗೆ ಒಂದು ಕನಕಾಂಬರ ಹೂವನ್ನು ಕೂಡ ಕಟ್ಟಿಡ್ತಾ ಇದ್ದೀನಿ. ರಾಯರಿಗೆ ಏಕಾದಶಿ ದಿನ ತುಳಸಿಯನ್ನು ಮಾತ್ರ ಏರಿಸಬೇಕು, ಹಾಗಾಗಿ ರಾಯರಿಗೋಸ್ಕರ ತುಳಸಿಯನ್ನು ಕಟ್ಟಿಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕನಕಾಂಬರ ಹೂವಿತ್ತಲ್ಲ, ಅದನ್ನು ಕೂಡ ಕಟ್ಟಿ ಎತ್ತಿಟ್ಟೆ. ಏಕಾದಶಿ ಪೂಜೆ ಯಾವ ರೀತಿಯಾಗಿರುತ್ತೆ, ಹಾಗೆ ಏಕಾದಶಿ ಪೂಜೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಸಪ್ರೇಟಾಗಿ ರಾಯರ ವೀಡಿಯೋದಲ್ಲಿ ಹಾಕ್ತೀನಿ ಅದನ್ನು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವಾಗ ಅಮ್ಮನ ಮನೆಗೆ ಹೊರಟಿದ್ದೀವಿ, ಪ್ರಿಪ್ರೇಷನ್ ನಡೀತಾ ಇದೆ. ಜೊತೆಗೆ ಇವತ್ತು ದೀಕ್ಷೆ ಬರ್ತಡೇ ಕೂಡ, ಹಾಗಾಗಿ ಎಲ್ಲರೂ ಕೂಡ ದೀಕ್ಷೆಗೆ ವಿಶ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ.
ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದೀನಿ. ದೇವಸ್ಥಾನದ ಓಪನ್ ಆಗಿ ಆ ವಿಡಿಯೋನೂ ಕೂಡ ನಾನು ಶೇರ್ ಮಾಡಿದ್ದೆ, ದೇವಸ್ಥಾನ ಓಪನ್ ಆಯಿತು ಅಂತ. ಅದು ದೇವಸ್ಥಾನ ಓಪನ್ ಆಗಿ ಒಂದು ವರ್ಷ ಆಯಿತು, ಹಾಗಾಗಿ ವರ್ಷದ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮೂರಲ್ಲಿ ಒಂದು ಗೃಹ ಪ್ರವೇಶ ಇತ್ತು, ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಕರೆದೋಗಿದ್ರು. ಹಾಗಾಗಿ ಆ ಭಾನುವಾರ ಅಲ್ಲಿ ಪೂಜೆ ಇದೆ, ಸೋಮವಾರ ಗೃಹ ಪ್ರವೇಶ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀವಿ. ಹಾಗಾಗಿ ಎಲ್ಲರದ್ದು ಕೂಡ ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದೀನಿ. 3 ಜನದ್ದು ಎರಡೆರಡು ಮೂರು ಮೂರು ಸೆಟ್ ಇಟ್ಕೊಂಡ್ಬಿಟ್ರೆ ಒಂದು ಬ್ಯಾಗ್ ಆಗುತ್ತೆ. ಡೈಲಿ ಯೂಸಿಗೆ ಅಲ್ಲಿ ಬಟ್ಟೆಗಳು ಇರುತ್ತೆ, ಆದರೆ ಇಲ್ಲಿ ಚೆನ್ನಾಗಿರೋ ಬಟ್ಟೆ ತಗೊಂಡು ಹೋಗ್ತಾ ಇದ್ದೆ ಅಲ್ಲಿ ಫಂಕ್ಷನ್ಗೆ ಹಾಕೊಳ್ಳೋದಕ್ಕೆ ಅಂತ. ಐರನ್ ಮಾಡಿರಲಿಲ್ಲ ಕೆಲಸದ ಮಧ್ಯೆ, ಅಲ್ಲಿಗೆ ಹೋಗಿ ಐರನ್ ಮಾಡ್ಕೊಳ್ಬೇಕು, ನೋಡೋಣ. ನೆನ್ನೆ ಬಟ್ಟೆ ತೊಳೆದಿರೋದಿತ್ತು, ಆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು ಎಲ್ಲ ಕೆಲಸನೂ ಕೂಡ ಮುಗಿಸಿದ್ದೀನಿ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಏಕಾದಶಿ ಇತ್ತು, ಹಾಗಾಗಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಪಾತ್ರೆ ಎಲ್ಲ ತೊಳೆದಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ನಾನು ಹೊರಟು ಹೊರಟು ಲಡ್ಡುಗಂತೂ ನಿದ್ದೆನೇ ಬಂದೋಯ್ತು. ಅವ್ರ ಅಪ್ಪನಿಗೇನೋ ಕೆಲಸ ಇದೆ ಅಂತ ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ರು, ಹಾಗಾಗಿ ಅವ್ರು ಬರೋದು ಲೇಟ್ ಆಯಿತು. ಅವ್ರು ಬರೋ ಅಷ್ಟರಲ್ಲಿ ಲಡ್ಡು ಒಂದು ಜಂಪ್ ನಿದ್ದೆ ಮಾಡಿ ಎದ್ದಿದ್ದಾಳೆ. ನನಗೂ ಖುಷಿ, ನನ್ನ ಮಕ್ಕಳಿಗೂ ಕೂಡ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಅವರಿಗೂ ಏನೋ ಒಂಥರ ಖುಷಿ. ಹೊರಟು ಹೊರಟು ಕಾದು ಬೇಜಾರಾಗಿ ನೋಡಿ ಹೇಗೆ ಮಲಗಿದ್ದಾಳೆ ಅಂತ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.